ಇವತ್ತು ನಾವು ತಮಿಳುನಾಡು ಬಗ್ಗೆ ಆನ್ಲೈನ್ ಆನ್ಸರನ್ನು ಮಾಡುತ್ತಿದ್ದೇವೆ. ತಮಿಳುನಾಡದ ರಾಜ್ಯ ರಾಜಧಾನಿ ಚೆನ್ನೈ, ಹಳೆಯ ಹೆಸರು ಮದ್ರಾಸ್. ತಮಿಳುನಾಡು ರಾಜ್ಯದ ಶಾಸ್ತ್ರೀಯ ನೃತ್ಯ ಭರತನಾಟ್ಯಂ. ತಮಿಳುನಾಡು ರಾಜ್ಯದ ವಿಧಾನಸಭಾ ಸದಸ್ಯರು 234. ರಾಜ್ಯವಾಗಿ ರಚನೆಯಾದ ವರ್ಷ 1956. ತಮಿಳುನಾಡು ರಾಜ್ಯದ ಹಬ್ಬ ಪೊಂಗಲ್. ಭಾರತದ ಮೊದಲ ಪಕ್ಷಿಧಾಮ ವೇದಾಂತಗಲ್ ಪಕ್ಷಿಧಾಮ 1936. ವೇದಾಂತಗಲ್ ಪಕ್ಷಿಧಾಮ ಇರುವುದು ತಮಿಳುನಾಡು. ತಮಿಳುನಾಡಿನ ಶ್ರೀವಿಲ್ಲಿಪುತ್ತೂರು ಮೇಘಮಲೈ ಹುಲಿ ಸಂರಕ್ಷಣಾ ತಾಣವನ್ನು 2021ರಲ್ಲಿ ಭಾರತದ 51ನೇ ಹುಲಿ ಸಂರಕ್ಷಣಾ ತಾಣವಾಗಿ ಘೋಷಿಸಲಾಗಿದೆ. 2021ರಲ್ಲಿ ತಮಿಳುನಾಡಿನ ಕೋವಲಂ ಬೀಚ್ಗೆ ಡೆನ್ಮಾರ್ಕ್ ದೇಶದ ಪರಿಸರ ಶಿಕ್ಷಣ ಫೌಂಡೇಶನ್ ವತಿಯಿಂದ ನೀಡುವ ಬ್ಲೂ ಫ್ಲಾಗ್ ಮಾನ್ಯತೆ ಲಭಿಸಿದೆ. 2021ರ 14ನೇ ಆವೃತ್ತಿಯ IPL ವಿಜೇತ ತಂಡ Chennai Super Kings, runner up Kolkata Knight Riders. 2022ರ 94ನೇ Oscar ಪ್ರಶಸ್ತಿಗೆ ನಿರ್ದೇಶಕ PS Vinod Raj ನಿರ್ದೇಶನದ ತಮಿಳು ಭಾಷೆಯ ಕುಳಂಗಲ್ ಚಿತ್ರವು ಇತ್ತೀಚೆಗೆ ಭಾರತದಿಂದ ಅಧಿಕೃತವಾಗಿ ನಾಮನಿರ್ದೇಶನವಾಗಿತ್ತು. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಡಾಕ್ಟರ್ MS Swaminathan ಇವರು ತಮಿಳುನಾಡು ರಾಜ್ಯದವರು. ಮೈ ಪ್ರೆಸಿಡೆನ್ಷಿಯಲ್ ಇಯರ್ ಎಂಬ ಗ್ರಂಥ ಬರೆದ ಭಾರತದ ಮಾಜಿ ರಾಷ್ಟ್ರಪತಿ ಆರ್. ವೆಂಕಟರಾಮನ್ ತಮಿಳುನಾಡು ರಾಜ್ಯದವರು. ಕರ್ನಾಟಕ ಸಂಗೀತ ತ್ರಿಮೂರ್ತಿಗಳಾದ ತ್ಯಾಗರಾಜ, ಮುತ್ತುರಾಜ ದೀಕ್ಷಿತ ಮತ್ತು ಶ್ಯಾಮಶಾಸ್ತ್ರಿ ಇವರು ತಮಿಳುನಾಡು ರಾಜ್ಯದವರು. ತಮಿಳುನಾಡು ರಾಜ್ಯದ ಕಲ್ಪಕಂ ಅಣು ವಿದ್ಯುತ್ ಸ್ಥಾವರ ಇದೆ. ಇದು ಭಾರತದ ಮೊದಲ ಸ್ಥಳೀಯವಾಗಿ ನಿರ್ಮಾಣವಾದ ಅಣು ವಿದ್ಯುತ್ ಸ್ಥಾವರವಾಗಿದೆ. ಕುಡಂಕುಳಂ ಅಣು ವಿದ್ಯುತ್ ಸ್ಥಾವರ ಇರುವುದು ತಮಿಳುನಾಡು. ತಮಿಳುನಾಡು ರಾಜ್ಯದಲ್ಲಿರುವ ಕುಡಂಕುಳಂ ಅಣು ವಿದ್ಯುತ್ ಸ್ಥಾವರಕ್ಕೆ ರಷ್ಯಾ ದೇಶವು ಯುರೇನಿಯಂ ಸರಬರಾಜು ಮಾಡುತ್ತದೆ. ತಮಿಳುನಾಡು ರಾಜ್ಯದಲ್ಲಿರುವ ನೈವೇಲಿಯಲ್ಲಿ ಕಲ್ಲಿದ್ದಲಿನ ವಿಧವಾದ ಲಿಗ್ನೈಟ್ ದೊರೆಯುತ್ತದೆ. ತಮಿಳುನಾಡು ರಾಜ್ಯದಲ್ಲಿ ವಾಂಡಿವಾಶ್ ಎಂಬ ಯುದ್ಧ ಭೂಮಿ ಇದೆ. ಕ್ರಿಸ್ತಶಕ 1756ರಿಂದ 1763ರವರೆಗೆ ಬ್ರಿಟಿಷರ ಸರ್ ಐರ್ ಕೋಟ್ ಮತ್ತು ಫ್ರೆಂಚರ ಕೌಂಟ್ ಡಿ ಲಾಲಿ ಮತ್ತು ಬುಸ್ಸಿ ನಡುವೆ ಮೂರನೇ ಕರ್ನಾಟಕ ಯುದ್ಧದ ಭಾಗವಾಗಿ 1760ರ ಜನವರಿ 22ರಂದು ತಮಿಳುನಾಡಿನಲ್ಲಿ ವಾಂಡಿವಾಶ್ ಕದನ ನಡೆಯಿತು. ಈ ಯುದ್ಧದ ನಂತರ ಫ್ರೆಂಚರು ಭಾರತದಲ್ಲಿ ನಿರ್ಣಾಯಕವಾಗಿ ಸೋತರು ಮತ್ತು 1963ರಲ್ಲಿ ಪ್ಯಾರಿಸ್ ಒಪ್ಪಂದವಾಗುತ್ತದೆ. ನಂತರ ಫ್ರೆಂಚರ ಅವನತಿ ಆಯಿತು. ತಮಿಳುನಾಡು ರಾಜ್ಯದ ಕೊಡೈಕೆನಾಲ್ ಎಂಬ ಸ್ಥಳದಲ್ಲಿ ಮದರ್ ತೆರೇಸಾ ಮಹಿಳಾ ವಿಶ್ವವಿದ್ಯಾಲಯ ಇದೆ. ತಮಿಳುನಾಡು ರಾಜ್ಯದಲ್ಲಿರುವ ನೀಲಗಿರಿ ಬೆಟ್ಟಗಳಲ್ಲಿ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಸಂಧಿಸುತ್ತವೆ. ನೀಲಗಿರಿ ಬೆಟ್ಟಗಳ ಅತಿ ಎತ್ತರದ ಶಿಖರ ದೊಡ್ಡ ಬೆಟ್ಟ. ತಮಿಳುನಾಡು ರಾಜ್ಯವು ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳನ್ನು ಹೊಂದಿರುವ ಏಕೈಕ ರಾಜ್ಯವಾಗಿದೆ. ಹೊಗೇನಕಲ್ ಜಲಪಾತವು ಕಾವೇರಿ ನದಿಯಿಂದ ಸೃಷ್ಟಿಯಾಗಿದೆ. ತಮಿಳುನಾಡು ರಾಜ್ಯದಲ್ಲಿ ಕಾವೇರಿ ನದಿಗೆ ಮೆಟ್ಟೂರು ಅಣೆಕಟ್ಟು ನಿರ್ಮಿಸಲಾಗಿದೆ. ತಮಿಳುನಾಡು ರಾಜ್ಯದಲ್ಲಿ ಕಾವೇರಿ ನದಿಗೆ ಕಾವೇರಿಪಟ್ಟಣಂ ಡ್ಯಾಂ ನಿರ್ಮಿಸಲಾಗಿದೆ. ತಮಿಳುನಾಡು ರಾಜ್ಯದಲ್ಲಿ ಕಾವೇರಿ ನದಿಗೆ ಸ್ಟ್ಯಾನ್ಲಿ ಜಲಾಶಯ ನಿರ್ಮಿಸಲಾಗಿದೆ. ನೆಕ್ಸ್ಟ್, ತಮಿಳುನಾಡು ರಾಜ್ಯದಲ್ಲಿ ಕಾವೇರಿ ನದಿಗೆ ಭವಾನಿ ಸಾಗರ ಡ್ಯಾಂ ಕಟ್ಟಲಾಗಿದೆ. ಭಾರತದ ದಕ್ಷಿಣದ ತುತ್ತ ತುದಿ ಕನ್ಯಾಕುಮಾರಿ ತಮಿಳುನಾಡು ರಾಜ್ಯದಲ್ಲಿದೆ. ಕನ್ಯಾಕುಮಾರಿಯಲ್ಲಿ ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್ ಪ್ರತಿಮೆ ಇದೆ. ತಮಿಳುನಾಡು ರಾಜ್ಯದಲ್ಲಿ ಕೊಡೈಕೆನಾಲ್ ಎಂಬ ಸ್ಥಳದಲ್ಲಿ ಭೂಕಂಪನ ಮಾಪನ ಕೇಂದ್ರ ಇದೆ. ತಮಿಳುನಾಡು ರಾಜ್ಯದಲ್ಲಿ ಕಲ್ಲನೈ ಡ್ಯಾಮ್ ಗ್ರಾಂಡ್ ಡ್ಯಾಮ್ ಅನ್ನು ಕಾವೇರಿ ನದಿಗೆ ಕಟ್ಟಲಾಗಿದೆ. ಭಾರತದ ಅತಿ ಹಳೆಯ dam Kallanai dam grand dam ಕ್ರಿಸ್ತಶಕ 150. ಕರ್ನಾಟಕದ ದಕ್ಷಿಣ ಕನ್ನಡ ಮತ್ತು ಬಳ್ಳಾರಿ ಜಿಲ್ಲೆಗಳು 1956ಕ್ಕಿಂತ ಮೊದಲು ಮದ್ರಾಸ್ ಪ್ರಾಂತಕ್ಕೆ ಸೇರಿದ್ದವು. ತಮಿಳುನಾಡು ರಾಜ್ಯದಲ್ಲಿ ಮೀನಕಂ ಅಣ್ಣಾದೊರೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ತಮಿಳುನಾಡು ರಾಜ್ಯದಲ್ಲಿ ಇಂದಿರಾಗಾಂಧಿ ರಾಷ್ಟ್ರೀಯ ಉದ್ಯಾನವನವಿದೆ. ತಮಿಳುನಾಡು ರಾಜ್ಯದಲ್ಲಿ ಹೊಗೇನಕಲ್ ಜಲಪಾತ ಇದೆ. ತಮಿಳುನಾಡು ರಾಜ್ಯದಲ್ಲಿ ಶಿವಕಾಶಿ ಪಟಾಕಿ ತಯಾರಿಕಾ ಘಟಕ ಇದೆ. ತಮಿಳುನಾಡು ರಾಜ್ಯದಲ್ಲಿ ಜಲ್ಲಿಕಟ್ಟು ಕ್ರೀಡೆ, ಗೂಳಿ ಹೊಡೆಯುವ ಅತ್ಯಂತ ಪ್ರಸಿದ್ಧಿ ಪಡೆದಿದೆ. ತಮಿಳುನಾಡು ರಾಜ್ಯದಲ್ಲಿ <clears throat> ಕುಂದಾಲ ವಿದ್ಯುತ್ ಉತ್ಪಾದನಾ ಕೇಂದ್ರ ಇದೆ. ತಮಿಳುನಾಡು ರಾಜ್ಯದಲ್ಲಿ ಪಳನಿ ಬೆಟ್ಟಗಳು ಮತ್ತು ನೀಲಗಿರಿ ಬೆಟ್ಟಗಳು ಕಂಡುಬರುತ್ತವೆ. ತಮಿಳುನಾಡು ರಾಜ್ಯದ ನೀಲಗಿರಿ ಬೆಟ್ಟದಲ್ಲಿ ತೋಡ ಬುಡಕಟ್ಟು ಜನಾಂಗ ಕಂಡುಬರುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಪವನ ವಿದ್ಯುತ್ ತಮಿಳುನಾಡು ರಾಜ್ಯದ ಕನ್ಯಾಕುಮಾರಿಯಲ್ಲಿ ಉತ್ಪಾದನೆಯಾಗುತ್ತದೆ. ತಮಿಳುನಾಡು ರಾಜ್ಯದಲ್ಲಿ ತಂಜಾವೂರಿನಲ್ಲಿ ಕ್ರಿಸ್ತಶಕ 1010ರಲ್ಲಿ ಒಂದನೇ ರಾಜರಾಜ ಚೋಳ ಕಟ್ಟಿಸಿದ ಬೃಹದೇಶ್ವರಿ ದೇವಾಲಯ ಇದೆ. ಈ ದೇವಾಲಯವು ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ರಾಜರಾಜೇಶ್ವರಿ ದೇವಾಲಯ ತಮಿಳುನಾಡು ರಾಜ್ಯದ ಮಹಾಬಲಿಪುರಂ ಎಂಬ ನಗರವನ್ನು ಪಲ್ಲವರ ಅರಸ ಒಂದನೇ ನಿರ್ಮಿಸಿದನು. ಮಹಾಬಲಿಪುರಂ ನಗರದಲ್ಲಿ ಪಂಚರಥಗಳು ಮತ್ತು ಶೋರ್ ದೇವಾಲಯಗಳು ಕಂಡುಬರುತ್ತವೆ. ಪಂಚರಥದಲ್ಲಿ ಅತಿ ದೊಡ್ಡ ರಥ ಧರ್ಮರಾಯ ರಥ. ತಮಿಳುನಾಡು ರಾಜ್ಯದಲ್ಲಿ ಚೋಳರ ಗ್ರಾಮಾಡಳಿತದ ಬಗ್ಗೆ ತಿಳಿಸುವ ಉತ್ತರಮೇರೂರು ಶಾಸನ ಇದೆ. ಉತ್ತರಮೇರೂರು ಶಾಸನವು ಒಂದನೇ ಪರಾಂತಕನಿಗೆ ಸಂಬಂಧಿಸಿದೆ. ಚೆನ್ನೈ ಬಂದರು ದಕ್ಷಿಣ ಭಾರತದ ಹೆಬ್ಬಾಗಿಲು. ಚರ್ಮ ಮತ್ತು ಆಟೋಮೊಬೈಲ್ಸ್ ಹೆಚ್ಚಿನ ವ್ಯಾಪಾರ ನಡೆಯುತ್ತದೆ. ಟುಟಿಕೋರಿನ್ ಬಂದರು ಇಲ್ಲಿ ಮುತ್ತಿನ ಮೀನುಗಾರಿಕೆ ನಡೆಯುತ್ತದೆ ಮತ್ತು ಈ ಬಂದರಿನಲ್ಲಿ ರಾಸಾಯನಿಕ ಗೊಬ್ಬರ ಅತಿ ಹೆಚ್ಚು ರಫ್ತು ಆಗುತ್ತದೆ. ಟುಟಿಕೋರಿನ್ ಬಂದರು ಕೋರಮಂಡಲದಲ್ಲಿದೆ. ಎನ್ನೂರು ಬಂದರಿಗೆ ಕೆ. ಕಾಮರಾಜ ಬಂದರು ಎಂದು ನಾಮಕರಣ ಮಾಡಲಾಗಿದೆ. 2014. ಇದು ಭಾರತದ ಏಕೈಕ ಖಾಸಗಿ ಬಂದರಾಗಿದೆ. ಭಾರತದಲ್ಲಿ ಮೊದಲ ರಾಸಾಯನಿಕ ಗೊಬ್ಬರ ಕಾರ್ಖಾನೆ 1906ರಲ್ಲಿ ತಮಿಳುನಾಡು ರಾಜ್ಯದ ರಾಣಿಪೇಟೆಯಲ್ಲಿ ಸ್ಥಾಪಿಸಲಾಯಿತು. ಬ್ರಿಟಿಷರ ಕಾಲದಲ್ಲಿ ಮೊಟ್ಟಮೊದಲ ಬಾರಿಗೆ ನಿರ್ಮಿಸಿದ ಕೋಟೆ ಸೇಂಟ್ ಜಾರ್ಜ್ ಕೋಟೆ ಮದ್ರಾಸಿನಲ್ಲಿದೆ. ಆಮೇಲೆ ಕಡೆಗೆ ತಮಿಳುನಾಡು ರಾಜ್ಯವು ಸರ್ಕಾರಿ ಮಾಲೀಕತ್ವದ ಕೇಬಲ್ ಟೆಲಿವಿಷನ್ ಜಾಲವನ್ನು ಹೊಂದಿರುವ ಭಾರತದ ಪ್ರಥಮ ರಾಜ್ಯವಾಗಿದೆ. ತಮಿಳುನಾಡು ರಾಜ್ಯದ ಚೆನ್ನೈ ನಗರದಲ್ಲಿ ಆಫೀಸರ್ ಟ್ರೈನಿಂಗ್ ಅಕಾಡೆಮಿ ಇದೆ. ತಮಿಳುನಾಡು ರಾಜ್ಯದಲ್ಲಿ ಹೈಕೋರ್ಟ್ ಚೆನ್ನೈ ಎಂಬ ನಗರದಲ್ಲಿದೆ. ಸೇಲಂ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಇರುವುದು ತಮಿಳುನಾಡು. ತಮಿಳುನಾಡು ರಾಜ್ಯವು ಪರಿಸರಕ್ಕೆ ಅನುಕೂಲವಾಗುವ ನೆಟ್ವರ್ಕ್ ವೆಟ್ವೇರ್ ಇಂಡಿಯನ್ ವೆಟ್ವೇರ್ ನೆಟ್ವರ್ಕ್ ವ್ಯವಸ್ಥೆಯನ್ನು ಪ್ರಾರಂಭಿಸಿದೆ. ತಮಿಳುನಾಡಿನ ಚೆನ್ನೈ ಎಂಬ ನಗರದಲ್ಲಿ ರಾಷ್ಟ್ರೀಯ ಸಮುದ್ರ ತಂತ್ರಜ್ಞಾನ ಸಂಸ್ಥೆ ಇದೆ, National Institute of Ocean Technology. ತಮಿಳುನಾಡಿನ ಮದ್ರಾಸ್ ಪ್ರಾಂತದಲ್ಲಿ ಬ್ರಿಟಿಷರ ಥಾಮಸ್ ಮನ್ರೋ ಎಂಬ ಅಧಿಕಾರಿ ರೈತವಾರಿ ಪದ್ಧತಿಯನ್ನು ಆರಂಭಿಸಿದನು. ತಮಿಳುನಾಡು ರಾಜ್ಯದಲ್ಲಿ ಪಂಚಮಲೈ ಪರ್ವತ ಶ್ರೇಣಿ ಇದೆ. ತಮಿಳುನಾಡು ರಾಜ್ಯದಲ್ಲಿ ಗೋಲ್ಡನ್ ಬೀಚ್ ಮತ್ತು ಮರೀನಾ ಬೀಚ್ಗಳಿವೆ. ಭಾರತದ ಅತಿ ಉದ್ದವಾದ ಬೀಚ್ ಮರೀನಾ ಬೀಚ್. ತಮಿಳುನಾಡು ರಾಜ್ಯದ ರಾಜಧಾನಿ ಚೆನ್ನೈ MA. Chidambaram ಕ್ರೀಡಾಂಗಣ ಕ್ರಿಕೆಟ್ ಕ್ರೀಡಾಂಗಣ ಇದೆ. ತಮಿಳುನಾಡು ರಾಜ್ಯವು ಈಶಾನ್ಯ ಮಾನ್ಸೂನ್ ಮಾರುತಗಳಿಂದ ಅತಿ ಹೆಚ್ಚು ಮಳೆ ಪಡೆಯುವ ಏಕೈಕ ರಾಜ್ಯವಾಗಿದೆ. ತಮಿಳುನಾಡು ರಾಜ್ಯವು ಚಳಿಗಾಲದಲ್ಲಿ ಅತಿ ಹೆಚ್ಚು ಮಳೆಯನ್ನು ಪಡೆಯುವ ರಾಜ್ಯವಾಗಿದೆ. ತಮಿಳುನಾಡು ರಾಜ್ಯದಲ್ಲಿ ಗುಂಡಿಯ ರಾಷ್ಟ್ರೀಯ ಉದ್ಯಾನವನ ಇದೆ. ತಮಿಳುನಾಡು ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಕೆಂಪು ಮಣ್ಣು ಹೊಂದಿರುವ ರಾಜ್ಯವಾಗಿದೆ. ಇಂಪಾರ್ಟೆಂಟು ಸ್ನೇಹಿತರೆ. ತಮಿಳುನಾಡು ರಾಜ್ಯವು ಭಾರತದಲ್ಲಿ ಬಾಳೆಹಣ್ಣು ಮತ್ತು ಹೂವು ಬೆಳೆಯುವ ಪ್ರಮುಖ ರಾಜ್ಯವಾಗಿದೆ. ವಿಶ್ವದ ಎತ್ತರದ ಆದಿಶಿವಯೋಗಿ ಶಿವನ ಪ್ರತಿಮೆ ತಮಿಳುನಾಡು ರಾಜ್ಯದಲ್ಲಿ 112 ಅಡಿ ಸದ್ಗುರು ಜಗ್ಗಿ ವಾಸುದೇವನ ಈಶಾ ಫೌಂಡೇಶನ್ ಅವರಿಂದ ನಿರ್ಮಾಣವಾಗಿದೆ. ಆಮೇಲೆ ಕಡೆ ಕೋಯೆ ಉತ್ಸವ ಕೊಯಮತ್ತೂರು ತಮಿಳುನಾಡು. ದಕ್ಷಿಣ ಭಾರತದ ಮ್ಯಾಜಿಸ್ಟರ್ ಕೊಯಮತ್ತೂರು. ಭಾರತೀಯ ಆಧಾರಿತ ನ್ಯೂಟ್ರನ್ ವೀಕ್ಷಣಾಲಯವು ಪಿಕ್ನ ಆಳವಾದ ಗುಹೆಯಲ್ಲಿ ನಿರ್ಮಾಣಗೊಂಡಿದೆ. ಈ ಯೋಜನೆ ತಮಿಳುನಾಡು ರಾಜ್ಯದ ನಿರ್ಮಾಣ ಮಾಡುತ್ತಿದೆ. ಭಾರತದ ಮೊಟ್ಟಮೊದಲ ಮುನ್ಸಿಪಲ್ ಕಾರ್ಪೊರೇಷನ್ ಚೆನ್ನೈ ನಗರದಲ್ಲಿ ಸ್ಥಾಪಿಸಲಾಯಿತು 1687ರಲ್ಲಿ. ಘೋಷಣೆ. ಯುರುವ ಎಂಬ ಆದಿವಾಸಿ ಜನಾಂಗದ ಗುಂಪು ತಮಿಳುನಾಡಿನಲ್ಲಿ ಕಂಡುಬರುತ್ತದೆ. ತಮಿಳುನಾಡು ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಈಚಿಂಗ್ ತಮಿಳುನಾಡು, ಇಚ್ಚಿಟಿಂಗ್ ತಮಿಳುನಾಡು. ತಮಿಳುನಾಡು ರಾಜ್ಯದಲ್ಲಿ ಅಣ್ಣಮಲೈ ಮತ್ತು ಮುದುಮಲೈ ವನ್ಯಜೀವಿ ಧಾಮಗಳಿವೆ. ತಮಿಳುನಾಡಿನ ಸೇಲಂ ಮತ್ತು ನೀಲಗಿರಿ ಬಾಕ್ಸೈಟ್ ನಿಕ್ಷೇಪ ಹೊಂದಿರುವ ಸ್ಥಳಗಳು. ತಮಿಳುನಾಡಿನ ಪ್ರಮುಖ ಜಲವಿದ್ಯುತ್ ತಯಾರಿಕಾ ಕೇಂದ್ರಗಳೆಂದರೆ ಮೆಟ್ಟೂರು, ಪೈಕಾರ, ಪಾಪನಾಸಂ, ಪೆರಿಯಾರ್, ಮೋಯಾರ್, ಕುಂದೂರ್, ಶೋಲಿಯಾರ್ ಮತ್ತು ಕೊಂಡೈಯಾರ್. ತಮಿಳುನಾಡಿನಲ್ಲಿ ಸರ್ಕಾರಿ ವಲಯದ ಸೇಲಂ ಉಕ್ಕು ಸ್ಥಾವರವಿದೆ. ತಮಿಳುನಾಡಿನ ಮೆಟ್ಟೂರಿನಲ್ಲಿ ಅಲ್ಯೂಮಿನಿಯಂ ತಯಾರಿಕಾ ಕೇಂದ್ರವಿದೆ. ತಮಿಳುನಾಡು ರಾಜ್ಯದಲ್ಲಿ ಅತಿ ಹೆಚ್ಚು ಪವನಶಕ್ತಿ ಉತ್ಪಾದನೆ ಮಾಡುವ ರಾಜ್ಯವಾಗಿದೆ. ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಪ್ರಮಾಣದ 150 ಮೆಗಾವ್ಯಾಟ್ ಸಾಮರ್ಥ್ಯವುಳ್ಳ ಪವನ ಜಮೀನು ಸಮುದಾಯವು ತಮಿಳುನಾಡಿನ ಮುಪ್ಪದಾಲ್ನಲ್ಲಿದೆ. ತಮಿಳುನಾಡು ರಾಜ್ಯವು ಭಾರತದಲ್ಲಿ ಅತ್ಯಧಿಕ ಸಂಖ್ಯೆಯ ಹತ್ತಿ ಬಟ್ಟೆ ಗಿರಣಿಗಳನ್ನು ಹೊಂದಿದೆ. ಭಾರತದ ಮೊಟ್ಟಮೊದಲ ಸಿಮೆಂಟ್ ಕೈಗಾರಿಕೆಯು 1904ರಲ್ಲಿ ಚೆನ್ನೈ ಸಮೀಪ ರಾಣಿಪೇಟೆನಲ್ಲಿ ಪ್ರಾರಂಭವಾಯಿತು. ತಮಿಳುನಾಡಿನ ಚೆನ್ನೈನಲ್ಲಿ ದಕ್ಷಿಣ ರೈಲ್ವೆ ವಲಯದ ಆಡಳಿತ ಕೇಂದ್ರವಿದೆ. ಚೆನ್ನೈ ಬಂದರನ್ನು ದಕ್ಷಿಣ ಭಾರತದ ಅತಿ ದೊಡ್ಡ ಬಂದರು ಮತ್ತು ದಕ್ಷಿಣ ಭಾರತದ ಹೆಬ್ಬಾಗಿಲು ಎನ್ನುವರು. ಇಲ್ಲಿಂದ ಪ್ರಮುಖವಾಗಿ ಚರ್ಮದ ವಸ್ತುಗಳು, ಹತ್ತಿ ಬಟ್ಟೆ, ಹೊಗೆಸೊಪ್ಪು ಮತ್ತು ಅರಿಶಿಣ ರಫ್ತಾಗುತ್ತದೆ. ತಮಿಳುನಾಡು ರಾಜ್ಯದಲ್ಲಿ ಪೂರ್ವ ಘಟ್ಟಗಳ ಪ್ರಮುಖ ಬೆಟ್ಟಗಳಾದ ಕಲ್ಲಮಲೆ, ಪಂಚಮಲೈ, ಕೊಂಡಮಲೈ ಮತ್ತು ಚಾವಡಿ ಬೆಟ್ಟಗಳಿವೆ. ಕಾವೇರಿ ನದಿಯು ತಮಿಳುನಾಡಿನ ಶ್ರೀರಂಗಂ ನಂತರ ಎರಡು ಶಾಖೆಗಳಾಗಿ ವಿಭಜಿಸಲ್ಪಡುತ್ತದೆ. ಒಂದು ಉತ್ತರದ ಶಾಖೆ ಕೊಲೈನಾರ್, ದಕ್ಷಿಣದ ಶಾಖೆ ಕಾವೇರಿ. ಪೂರ್ವ ಘಟ್ಟಗಳ ಪ್ರಮುಖ ಎತ್ತರದ ಶಿಖರ ಮಹೇಂದ್ರಗಿರಿ ಬೆಟ್ಟವು ತಮಿಳುನಾಡಿನಲ್ಲಿ ಕಂಡುಬರುತ್ತದೆ. ತಮಿಳುನಾಡು ರಾಜ್ಯವು ನೈಋತ್ಯ ಮಾರುತಗಳ ಅವಧಿಯಲ್ಲಿ ಮುಂಗಾರು ಬೆಳೆ ಪಡೆಯುವ ರಾಜ್ಯವಾಗಿದೆ. ಈಶಾನ್ಯ ಮಾರುತಗಳ ಅವಧಿಯಲ್ಲಿ ಹಿಂಗಾರು ಅತಿ ಹೆಚ್ಚು ಮಳೆ ಪಡೆಯುವ ರಾಜ್ಯ ತಮಿಳುನಾಡು. ತಮಿಳುನಾಡು ಚಿದಂಬರಂನ ಸಮೀಪ ಪಿಂಚವರ ಅರಣ್ಯಗಳು ಜಗತ್ತಿನ ಎರಡನೇ ಅತಿ ದೊಡ್ಡ ಅರಣ್ಯ ಮ್ಯಾಂಗ್ರೋವ್ ಅರಣ್ಯವಾಗಿದೆ.
ತಮಿಳುನಾಡಿನಲ್ಲಿ ಕಂಡು ಬರುವ ರಾಷ್ಟ್ರೀಯ ಉದ್ಯಾನಗಳು Guindy, Mudumalai, Mukurthi, Gulf of Mannar Marine, Indira Gandhi Nilgiri biosphere reserve ಜೈವಿಕ ಸಂರಕ್ಷಣಾ ತಾಣವು 1986ರಲ್ಲಿ ಘೋಷಿಸಲಾದ ಭಾರತದ ಮೊದಲ ಬಯೋಸ್ಫಿಯರ್ ರಿಸರ್ವ್ ಆಗಿದೆ. ಇದು ಯುನೆಸ್ಕೋದ ಮಾನವ ಮತ್ತು ಜೈವಿಕ ಸಂರಕ್ಷಣಾ ಪಟ್ಟಿಯಲ್ಲಿದ್ದು ತಮಿಳುನಾಡು, ಕರ್ನಾಟಕ ಮತ್ತು ಕೇರಳದಲ್ಲಿ ಹರಡಿದೆ. ತಮಿಳುನಾಡಿನ Gulf of Mannar biosphere reserve ಯುನೆಸ್ಕೋದ ಮಾನವ ಮತ್ತು ಜೈವಿಕ ಸಂರಕ್ಷಣಾ ಪಟ್ಟಿಯಲ್ಲಿದೆ. ತಮಿಳುನಾಡಿನ ಕನ್ಯಾಕುಮಾರಿಯಿಂದ ಪಶ್ಚಿಮ ಕರಾವಳಿ ತೀರದುದ್ದಕ್ಕೂ ಮುಂಬೈನ ಪನ್ವೇಲ್ ನಗರಕ್ಕೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ NH 66 ಆಗಿದೆ. ತಮಿಳುನಾಡಿನ ಚೆನ್ನೈ ನಗರದಿಂದ ಕೋಲ್ಕತ್ತಾಗೆ ಪೂರ್ವ ಕರಾವಳಿ ತೀರದುದ್ದಕ್ಕೂ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ NH 16. ತಮಿಳುನಾಡಿನ ಚೆನ್ನೈನಿಂದ ಬೆಂಗಳೂರು, ಬೆಳಗಾವಿ, ಮುಂಬೈ, ದೆಹಲಿಗೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ NH 48 ಆಗಿದೆ. ಇದು ಸುವರ್ಣ ಚತುಷ್ಪಥ ರಸ್ತೆಯ ಭಾಗವಾಗಿದೆ. ತಮಿಳುನಾಡಿನ ಚೆನ್ನೈನ ಬಳಿಯ ಪೆರಂಬೂರಿನಲ್ಲಿ ಇಂಟಿಗ್ರಲ್ ಕೋಚ್ ಫ್ಯಾಕ್ಟರಿ ಇದೆ. ಪ್ಯಾಸೆಂಜರ್ ಬೋಗಿ ತಯಾರಿಕಾ ಘಟಕ. ಚೆನ್ನೈ ಬಂದರು ಕೃತಕ ಬಂದರಾಗಿದ್ದು ಚರ್ಮದ ಬಂದರು ಎಂದು ಕರೆಯುವರು. ಕರ್ನಾಟಕದ ಎಲೆಕ್ಟ್ರಾನಿಕ್ಸ್, ಸಾಫ್ಟ್ವೇರ್ ವಸ್ತುಗಳು ಈ ಬಂದರಿನಿಂದ ರಫ್ತಾಗುತ್ತವೆ. ತಮಿಳುನಾಡಿನ ಟುಟಿಕೋರಿನ್ ಬಂದರು ಕೃತಕ ಬಂದರಾಗಿದ್ದು ಇಲ್ಲಿಂದ ಹವಳ ಮತ್ತು ಸಮುದ್ರದ ಉತ್ಪನ್ನಗಳು ಹೆಚ್ಚಾಗಿ ರಫ್ತಾಗುತ್ತವೆ. ಈ ಬಂದರನ್ನು VA Chidambaram port ಎನ್ನುವರು. ತಮಿಳುನಾಡಿನ ಕರಾವಳಿ ತೀರವನ್ನು ಕೋರಮಂಡಲ ತೀರ ಎನ್ನುವರು. ತಮಿಳುನಾಡಿನ ಕನ್ಯಾಕುಮಾರಿಯಿಂದ ಜಮ್ಮು ಮತ್ತು ಕಾಶ್ಮೀರದ ತಾವಿ ಚಲಿಸುವ ಹಿಮಸಾಗರ ಎಕ್ಸ್ಪ್ರೆಸ್ ರೈಲು ಭಾರತದ ಎರಡನೇ ಉದ್ದವಾದ ಮಾರ್ಗ ಚಲಿಸುವ ರೈಲಾಗಿದೆ. ತಮಿಳುನಾಡಿನ ಚೆನ್ನೈನಲ್ಲಿ National Institute of Ocean Technology ಇದೆ. ತಮಿಳುನಾಡಿನ ಕಂಚಿಯು ಶಿವಸ್ಕಂದವರ್ಮ ಸ್ಥಾಪಿಸಿದ ಪಲ್ಲವ ರಾಜಧಾನಿಯಾಗಿತ್ತು. ತಮಿಳುನಾಡಿನಲ್ಲಿ ನಡೆದ ಪಲ್ಲವರ ಕದನದಲ್ಲಿ ಇಮ್ಮಡಿ ಪುಲಿಕೇಶಿಯು ಮಹೇಂದ್ರವರ್ಮನನ್ನು ಸೋಲಿಸಿದನು ಕ್ರಿಸ್ತಶಕ 618ರಲ್ಲಿ. ಒಂದನೆಯ ನರಸಿಂಹವರ್ಮನು ತಮಿಳುನಾಡಿನಲ್ಲಿ ಮಾಮಲ್ಲಪುರಂ ಮಹಾಬಲಿಪುರಂ ಬಂದರು ಪಟ್ಟಣ ನಿರ್ಮಿಸಿ ಏಕಶಿಲಾ ರಥಗಳನ್ನು ನಿರ್ಮಿಸಿದನು. ಇಲ್ಲಿ ನರಸಿಂಹವರ್ಮನು ಕಡಲತೀರ ದೇವಾಲಯ ನಿರ್ಮಿಸಿದನು. ತಮಿಳುನಾಡಿನ ಕಂಚಿಯಲ್ಲಿ ಎರಡನೇ ನರಸಿಂಹವರ್ಮನು ಕೈಲಾಸನಾಥ ದೇವಾಲಯ ನಿರ್ಮಿಸಿದನು ಮತ್ತು ಕಂಚಿಯಲ್ಲಿ ವೈಕುಂಠ ಪೆರುಮಾಳ್ ಮತ್ತು ಏಕಕಾದಂಬರಿ ಚೋಳ ದೇವಾಲಯ ನಿರ್ಮಿಸಿದನು. ತಮಿಳುನಾಡಿನ ತಾಂಜಾವೂರು ಚೋಳರ ರಾಜಧಾನಿಯಾಗಿತ್ತು. ಎರಡನೇ ಪರಾಂತಕ ಚೋಳನು ತಮಿಳುನಾಡಿನಲ್ಲಿ ಚೋಳರ ಸ್ವಯಂ ಗ್ರಾಮಾಡಳಿತದ ಬಗ್ಗೆ ಮಾಹಿತಿ ನೀಡುವ ಉತ್ತರಮೇರೂರ್ ಶಾಸನವನ್ನು ಹೊರಡಿಸಿದನು. ಕ್ರಿಸ್ತಶಕ 1311ರಲ್ಲಿ ತಮಿಳುನಾಡಿನ ಮಧುರೈನ ಪಾಂಡ್ಯ ರಾಜ ವೀರಪಾಂಡ್ಯನ ಮೇಲೆ ಅಲಾವುದ್ದೀನ್ ಖಿಲ್ಜಿಯ ಮಲಿಕಾಫರ್ ದಂಡನಾಯಕನ ಮೂಲಕ ದಾಳಿ ನಡೆಸಿದನು. ತಮಿಳುನಾಡಿನ ಮೇಲುಕೋಟೆಯಲ್ಲಿ ವೈಷ್ಣವ ಮಠ ಸ್ಥಾಪಿಸಿದ ವಿಶಿಷ್ಟಾದ್ವೈತ ಸಿದ್ಧಾಂತ ಪ್ರತಿಪಾದಕರಾದ ರಾಮಾನುಜಾಚಾರ್ಯರು ತಮಿಳುನಾಡಿನ ಪೆರಂಬೂರಿನಲ್ಲಿ ಜನಿಸಿದರು. ಕ್ರಿಸ್ತಶಕ 1907ರಲ್ಲಿ ಅನಿಬೆಸೆಂಟರವರು ಮದ್ರಾಸಿನ ಅಡಿಯಾರಿನಲ್ಲಿ, ಕ್ರಿಸ್ತಶಕ 1875ರಲ್ಲಿ ನ್ಯೂಯಾರ್ಕಿನಲ್ಲಿ ಸ್ಥಾಪಿತವಾಗಿದ್ದ ಥಿಯಾಸಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿದರು. ನ್ಯೂ ಇಂಡಿಯಾ ಮತ್ತು ಕಾಮನ್ವೀಲ್ ಪತ್ರಿಕೆ ಆರಂಭಿಸಿದ ಅನಿಬೆಸೆಂಟರವರು 1916ರಲ್ಲಿ ಮದ್ರಾಸಿನಲ್ಲಿ ಹೋಂರೂಲ್ ಚಳವಳಿ ಆರಂಭಿಸಿದರು. ತಮಿಳುನಾಡಿನ ಮದ್ರಾಸ್ ಚೆನ್ನೈ ಭಾರತದಲ್ಲಿ ಬ್ರಿಟಿಷರ ಒಡೆತನಕ್ಕೆ ಒಳಪಟ್ಟ ಮೊದಲ ಭೂಮಿಯಾಗಿತ್ತು ಮತ್ತು ಬ್ರಿಟಿಷರು ತಮ್ಮ ಮೊದಲ ಕೋಟೆ ಫೋರ್ಟ್ ಆಫ್ ಸೇಂಟ್ ಜಾರ್ಜ್ ಅನ್ನು ಮದ್ರಾಸಿನಲ್ಲಿ ಕಟ್ಟಿಸಿದರು. ಕ್ರಿಸ್ತಶಕ 1746ರಿಂದ 1748ರವರೆಗೆ ಬ್ರಿಟಿಷರ ಸೇನಾಧಿಪತಿ ಬರ್ನಾಟ್ ಮತ್ತು ನವಾಬ್ ಅಮೀರುದ್ದೀನ್ ಮತ್ತು ಫ್ರೆಂಚರ ಅಧಿಕಾರಿ ಡೂಪ್ಲೆ, ಗವರ್ನರ್ ಲೊಬಾರ್ಡೆ ನಡುವೆ ಮೊದಲನೇ ಕರ್ನಾಟಕ ಯುದ್ಧ ನಡೆದು ಕೊನೆಗೆ ಎಕ್ಸ್-ಲಾ-ಚಾಪಲ್ ಒಪ್ಪಂದದ ಪರಿಣಾಮವಾಗಿ ಫ್ರೆಂಚರು ಗೆದ್ದು ತಮಿಳುನಾಡಿನ ಮದ್ರಾಸ್ ಚೆನ್ನೈ ಬಿಟ್ಟುಕೊಟ್ಟು ಅಮೆರಿಕದ ಲೂಯಿಸ್ಬರ್ಗ್ ಪಡೆದರು.
ತಮಿಳುನಾಡಿನ ಪುಲಿಕಾಟ್ ಡಚ್ಚರ ರಾಜಧಾನಿಯಾಗಿತ್ತು. ಕ್ರಿಸ್ತಶಕ 1820ರಲ್ಲಿ ಲಾರ್ಡ್ ಹೇಸ್ಟಿಂಗ್ಸ್ನ ಕಾಲದಲ್ಲಿ ಥಾಮಸ್ ಮನ್ರೋ ಎಂಬ ಅಧಿಕಾರಿಯು ಮದ್ರಾಸ್ ಪ್ರಾಂತದಲ್ಲಿ ರೈತವಾರಿ ಪದ್ಧತಿ ಜಾರಿಗೆ ತಂದರು. 1887ರಲ್ಲಿ ಬದ್ರುದ್ದೀನ್ ತ್ಯಾಬ್ಜಿ ರವರು ತಮಿಳುನಾಡಿನ ಮದ್ರಾಸ್ ಚೆನ್ನೈನಲ್ಲಿ ನಡೆದ ಮೂರನೇ INC ಅಧಿವೇಶನದ ಮೊದಲ ಮುಸ್ಲಿಂ ಅಧ್ಯಕ್ಷರಾಗಿದ್ದರು. ತಮಿಳುನಾಡಿನಲ್ಲಿ 1903ರಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಸಿದರು. ರಾಜಾಜಿ ಖ್ಯಾತಿಯ ಸಿ. ರಾಜಗೋಪಾಲಾಚಾರಿ ಸ್ವತಂತ್ರ ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್. ತಮಿಳುನಾಡಿನ ತಕ್ಕೋಳಂ ಎಂಬಲ್ಲಿ 1949ರಲ್ಲಿ ನಡೆದ ತಕ್ಕೋಳಂ ಕದನದಲ್ಲಿ ರಾಷ್ಟ್ರಕೂಟರ ಮೂರನೇ ಕೃಷ್ಣನು ಚೋಳರ ಒಂದನೇ ಪರಾಂತಕ ಚೋಳನನ್ನು ಸೋಲಿಸಿದನು. ಭಾರತದ ಮೊದಲ ಡಿಜಿಟಲ್ ಫುಡ್ ಮ್ಯೂಸಿಯಂ ತಮಿಳುನಾಡಿನ ತಂಜಾವೂರಿನಲ್ಲಿ ಸ್ಥಾಪನೆಯಾಗಲಿದೆ. 1767ರಿಂದ 1769ರವರೆಗೆ ನಡೆದ ಮೊದಲ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿಯ ಕರ್ನಲ್ ಸ್ಮಿತ್ ನೇತೃತ್ವದ ಬ್ರಿಟಿಷರನ್ನು ಸೋಲಿಸಿ 1769ರಲ್ಲಿ ಮದ್ರಾಸ್ ಒಪ್ಪಂದ ಮಾಡಿಕೊಂಡನು. ಒಂದು ರಾಜ್ಯದ ಸಿಎಂ ಆದ ಮೊದಲ ಸಿನಿಮಾ ನಟ ಎಂ.ಜಿ. ರಾಮಚಂದ್ರನ್ ಅವರು ತಮಿಳುನಾಡಿನವರು. Indian Bank, merge of the Allahabad Bank ಮತ್ತು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ಗಳ ಕೇಂದ್ರ ಕಚೇರಿ ತಮಿಳುನಾಡಿನ ಚೆನ್ನೈನಲ್ಲಿದೆ. ಇತ್ತೀಚೆಗೆ ಭಾರತದಲ್ಲಿ ಮೊದಲ ಬಾರಿಗೆ ತಮಿಳುನಾಡಿನ ಸರ್ಕಾರವು ಜನರ ಮನೆ ಬಾಗಿಲಿಗೆ ವೈದ್ಯಕೀಯ ಸೇವೆ ಎಂಬ ಕಲ್ಪಿಸಿದ ರಾಜ್ಯವಾಗಿದೆ. ತಮಿಳುನಾಡಿನ ವೆಲ್ಲಿಂಗ್ಟನ್ನಲ್ಲಿರುವ ಡಿಫೆನ್ಸ್ ಸರ್ವಿಸ್ ಸ್ಟಾಫ್ ಕಾಲೇಜಿನಲ್ಲಿ ನಡೆಯಬೇಕಾಗಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಹೊರಟಿದ್ದ ಭಾರತದ ಮೊದಲ ಸಿಡಿಎಸ್ ಜನರಲ್ ಬಿಪಿನ್ ರಾವತ್ ಅವರು ತಮಿಳುನಾಡಿನ ವಿಲಿಗಿರಿ ಶ್ರೇಣಿಯ ಕುನ್ನೂರು ಸಮೀಪ ಇತ್ತೀಚೆಗೆ ಚೆನ್ನೈನಲ್ಲಿ ಹೆಲಿಕಾಪ್ಟರ್ನಿಂದ ಪತನಗೊಂಡು ನಿಧನರಾದರು. ಸ್ನೇಹಿತರೆ, ಡಾಕ್ಟರ್ APJ Abdul Kalam ಅವರ ವಿಶೇಷ ಮಾಹಿತಿ. ಡಾಕ್ಟರ್ APJ Abdul Kalam ಅವರು ಜನಿಸಿದ ಸ್ಥಳ ತಮಿಳುನಾಡಿನ ರಾಮೇಶ್ವರಂ. APJ Abdul Kalam ಅವರು ಹುಟ್ಟಿದ್ದು 1931 ಅಕ್ಟೋಬರ್ 15. ರಾಷ್ಟ್ರೀಯ ವಿದ್ಯಾರ್ಥಿಗಳ ದಿನ ಅಕ್ಟೋಬರ್ 15. ಡಾಕ್ಟರ್ APJ Abdul Kalam ಅವರ ನಿಧನ ಹೊಂದಿದ ವರ್ಷ ಜುಲೈ 2015 ಜುಲೈ 27. APJ Abdul Kalam ಅವರು 1998 ಪೋಖ್ರಾನ್ 2 ಕಾರ್ಯಾಚರಣೆ ಆಪರೇಷನ್ ಶಕ್ತಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. APJ Abdul Kalam ಅವರು ನಿಧನ ಹೊಂದಿದ ಸ್ಥಳ ಮೇಘಾಲಯದ ಶಿಲ್ಲಾಂಗ್. ಭಾರತದ 11ನೇ ರಾಷ್ಟ್ರಪತಿಯಾಗಿ ಇವರು ಸೇವೆ ಸಲ್ಲಿಸಿದ್ದಾರೆ. ಇವರು ಭಾರತದ ಕ್ಷಿಪಣಿ ಮನುಷ್ಯ ಅಂತ ಕರೀತಾರೆ. APJ Abdul Kalam ಅವರು ಬರೆದ ಕೃತಿಗಳು Wings of Fire, India 220, India 220, Integrated Minds, Indomitable Spirit, Turning Point, Target 3 Billion. APJ Abdul Kalam ಅವರು ಒಬ್ಬ ವಿಜ್ಞಾನಿಯಾಗಿದ್ದರು. ಹುದ್ದೆಗಳು ಇವರು ನಿರ್ವಹಿಸಿದ್ದು: 1999ರಿಂದ 2002ರವರೆಗೆ ಭಾರತ ಸರ್ಕಾರಕ್ಕೆ ಪ್ರಿನ್ಸಿಪಲ್ ಸೈಂಟಿಫಿಕ್ ಅಡ್ವೈಸರ್ ಆಗಿದ್ದರು. ನಮಗೆ 2002ರಿಂದ 2007ರವರೆಗೆ ಭಾರತ 11ನೇ ರಾಷ್ಟ್ರಪತಿಯಾಗಿ ಸೇವಿಸಿದರು. Chief Executive of Integrated Guided Missile Development Programme ಆಗಿದ್ದರು. Project Director of India First SLV, SLV third Rohini 1980. ಪ್ರಶಸ್ತಿ ಸ್ನೇಹಿತರೆ, 1981ರಲ್ಲಿ ಪದ್ಮವಿಭೂಷಣ, 1990ರಲ್ಲಿ ಪದ್ಮವಿಭೂಷಣ, 1997ರಲ್ಲಿ ಭಾರತ ರತ್ನ ಮತ್ತು 2009ರಲ್ಲಿ ಅಮೆರಿಕದ ಹೂವರ್ ಮೆಡಲ್ ಆಗಿದೆ. ನಮಸ್ಕಾರ ಸ್ನೇಹಿತರೆ, ಇಲ್ಲಿಗೆ ತಮಿಳುನಾಡು ರಾಜ್ಯದ ಬಗ್ಗೆ ವಿಡಿಯೋ, ಆನ್ಲೈನಲ್ಲಿ ವಿಡಿಯೋವನ್ನು ಪ್ರಯತ್ನ ಮಾಡಲಾಗಿದೆ. ದಯವಿಟ್ಟು ಇದನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ನೆಕ್ಸ್ಟ್ ವಿಡಿಯೋವನ್ನು ಮಾಡ್ತೀನಿ ಸ್ನೇಹಿತರೆ. Okay, thank you.